ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, masa bhavishya ಅಂತ ಬಂದಾಗ ಜುಲೈ ತಿಂಗಳು ಮಾಸ ಭವಿಷ್ಯದಲ್ಲಿ ಆಷಾಢ ಮಾಸ ನಡೆಯುವಂತಹ ದಿನಗಳು. ಜೊತೆಯಲ್ಲಿ ಈ ವರ್ಷ ವಿಶೇಷವೇನೆಂದರೆ ಇದೇ ಜುಲೈ ತಿಂಗಳಲ್ಲಿ ಅಂತ್ಯಭಾಗದಲ್ಲಿ ಶ್ರಾವಣವನ್ನೂ ಸಹ ಜುಲೈ ತಿಂಗಳು ನೋಡುತ್ತೆ. ಅಂದರೆ ಆಷಾಢ ಮತ್ತು ಶ್ರಾವಣಗಳ ಜೊತೆಯಲ್ಲಿ ಬಂದಿರುವಂಥದ್ದು ಈ ಜುಲೈ ತಿಂಗಳು. ಜುಲೈ ತಿಂಗಳಲ್ಲಿ ಆಷಾಢ ಮಾಸ ಅಂತ ಬಂದಾಗ ವಿಶೇಷವಾದಂತಹ ದಿನಗಳು ಅಂತ ಯಾವುದೇ ಶುಭ ಕೈಂಕರ್ಯಗಳಿಗೆ ಇಲ್ಲದಿದ್ದರೂ ಸಹ ದೇವತಾ ಆರಾಧನೆಗಳಿಗೆ, ದೇವತಾ ಉಪಾಸನೆಗಳಿಗೆ ಅತ್ಯಂತ ಶುಭವಾಗಿರುವಂಥ ದಿನವಾಗುತ್ತೆ. ಅದರಲ್ಲೂ ಸಹ ಈ ಆಷಾಢ ಮಾಸದಲ್ಲಿ ಶುಕ್ರವಾರದ ಶುಕ್ರವಾರದಂದು ಲಕ್ಷ್ಮಿಗೆ ವಿಶೇಷವಾದಂತಹ ಆರಾಧನೆಗಳನ್ನು ಮಾಡ್ತಿರ್ತಾರೆ. ಅದು ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಸಹ ನಡೆಯುತ್ತೆ. ಇಂಥ ಶುಭ ದಿನಗಳನ್ನು ನೋಡಬಹುದು. ಜೊತೆಯಲ್ಲಿ ಬುದ್ಧ ಪೌರ್ಣಿಮೆ ಅಂತ ಬರುವಂತಹ ಶುಭವಾಗಿರುವಂತಹ ದಿನವನ್ನೂ ನೋಡಬಹುದು. ಜೊತೆಯಲ್ಲಿ ಶ್ರಾವಣ ಮಾಸದಲ್ಲಿ ಯಾವ ರೀತಿಯಲ್ಲಿ ಮಹಾವಿಷ್ಣುವಿನ ಉಪಾಸನೆಯನ್ನು ಮಾಡ್ತಾರೋ ಅದೇ ರೀತಿಯಾದಂತಹ ಆಷಾಢ ಮಾಸದಲ್ಲೂ ಸಹ ಮಹಾವಿಷ್ಣುವಿನ ಉಪಾಸನೆಯನ್ನು ಮಾಡುವುದಕ್ಕೆ ಶುಭವಾಗಿರುವಂಥ ದಿನಗಳಾಗಿರುತ್ತೆ. ಇಂತಹ ದಿನಗಳಲ್ಲಿ ಈ ಆಷಾಢ ಮಾಸ ಅಂತ ಬಂದಾಗ ಆಷಾಢ ಮಾಸದಲ್ಲಿ ಯಾವ ಯಾವ ಗ್ರಹಗಳಿಗೆ ಯಾವ ಯಾವ ರೀತಿಯಾದಂತಹ ಲಾಭಗಳೋ ಶುಭವೋ ಅಥವಾ ಅಶುಭಗಳಿಂದ ಕೂಡಿರುವಂತಹ ದಿನಗಳೋ ಅಂತ ನೋಡಿದಾಗ ನಾವು ಮೇಷರಾಶಿಗೆ ನೋಡಬೇಕಾಗ್ತದೆ. ಪ್ರಥಮವಾಗಿ ಮೇಷರಾಶಿಯವರಿಗೆ ಒಂದು ರೀತಿಯಾದಂತಹ ನಷ್ಟದ ವಾತಾವರಣವೇ ಇರುತ್ತೆ. ಇದುವರೆಗೂ ಸಹ ನಾವು ನೋಡ್ತಾ ಇರುವಂಥ ರೀತಿಯಲ್ಲಿ ದ್ವಾದಶ ಸ್ಥಾನದಲ್ಲಿ ಶನಿ ಇದ್ದು ಗುರುಬಲವು ಮಧ್ಯಭಾಗದಲ್ಲಿದ್ದು ಜನ್ಮದಲ್ಲಿ ಇದ್ದಂತಹ ಶುಕ್ರನ ಬದಲಾವಣೆಗಳನ್ನು ಕಂಡಿರುವಂತಹ ಮೇಷರಾಶಿ, ಪಂಚಮ ಸ್ಥಾನದಲ್ಲಿ ಕುಜ ಮತ್ತು ಕೇತುವಿನಿಂದ ಕೂಡಿರುವಂತಹ ಮೇಷರಾಶಿ, ಒಂದು ರೀತಿಯಾದಂತಹ ಯಥಾಸ್ಥಿತಿಯನ್ನು ಕಾಪಾಡ್ಕೊಂಡು ಹೋಗ್ತಾ ಇರುತ್ತೆ. ಅಂದರೆ ಸಾಡೆ ಸಾತಿದೆ, ಸಾಡೆ ಸಾತ್ ಬಂದಾಗ ವ್ಯವಹಾರದಲ್ಲಿ ತುಂಬ ಅಡೆತಡೆಗಳನ್ನು, ಆಗುವಂಥ ಕೆಲಸಗಳಲ್ಲಿ ಬಹಳ ಹಿನ್ನಡೆಯನ್ನು, ಜೊತೆಯಲ್ಲಿ ಕುಟುಂಬದಲ್ಲಿ ನಾನಾ ವಿಚಾರಗಳಿಗೆ ಕಲಹಗಳನ್ನು, ಮನಸ್ತಾಪಗಳನ್ನು, ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಈ ಸಾಡೆ ಸಾತ್ ಬಂದಾಗ ಮೇಷರಾಶಿಯವರಿಗೆ ಅತಿಯಾದಂತಹ ಸೋಂಬೇರಿತನ, ಅತಿಯಾದಂತಹ ನಿದ್ರೆ ಆವರಿಸ್ಕೊಳ್ಳುವಂಥದ್ದು, ಯಾವ ಕೆಲಸಗಳಿಗೂ ಸಹ ಉತ್ಸಾಹ ಇಲ್ಲದ ರೀತಿಯಲ್ಲಿರುವಂತಹ ವಾತಾವರಣಗಳಿಂದ ಕೂಡಿರುವಂತಹ ಮೇಷರಾಶಿ ಆಗಾಗಲೇ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ, ಹಣಕಾಸಿಗೆ ತುಂಬ ಅಡೆತಡೆಗಳನ್ನು, ಶತ್ರುಬಾಧೆಗಳನ್ನು, ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ಕಿರಿಕಿರಿಗಳನ್ನು ನೋಡ್ತಿರುವಂತಹ ಮೇಷರಾಶಿ ಜುಲೈ ತಿಂಗಳಲ್ಲಿ ನಡೀತಾ ಇರುತ್ತೆ. ಇದೇ ಜುಲೈ ತಿಂಗಳು ನಿಮಗೆ ಈ ಸಮಸ್ಯೆಗಳಿಂದ ಸ್ವಲ್ಪ ವಿಮುಕ್ತರಾಗಬೇಕು, ಈ ಸಮಸ್ಯೆಗಳಿಂದ ಸ್ವಲ್ಪ ನಾನು ಹೊರಗಡೆ ಬರಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡೋದಾದರೆ ನಿಮಗೆ ಮುಖ್ಯವಾಗಿ ದೋಷದಲ್ಲಿರುವಂತಹ ಶನಿಗ್ರಹ, ಶನಿಯ ಉಪಾಸನೆ ನೋಡಿ. ಈಗ ಆಷಾಢ ಮಾಸ ಮುಗಿತಿದ್ದಂಗೆ ಶ್ರಾವಣ ಮಾಸದಲ್ಲಿ ಅತ್ಯಂತ ಅತ್ಯಂತ ಹೆಚ್ಚಿನದಾಗಿ ಶನಿಯ ಉಪಾಸನೆಗಳನ್ನು ಜಾಸ್ತಿ ಮಾಡ್ತಿರ್ತಾರೆ, ಶನಿಯ ಕಥೆಗಳನ್ನು ಮಾಡ್ತಿರ್ತಾರೆ, ಶನಿಯ ರೀತಿಯಾದಂತಹ ಅದರಲ್ಲಿ ಸಂಬಂಧಪಟ್ಟಂಥ ನಾನಾ ರೀತಿ ಪೂಜೆಗಳನ್ನು ಮಾಡ್ಕೊಂಡು ಬರ್ತಿರ್ತೀವಿ. ನವಗ್ರಹ ಪೂಜೆಯಿಂದ ಹಿಡಿದು ಶನಿಯ ಕಥೆಯನ್ನು ಓದಿಸೋದುವರೆಗೂ ಸಹ ನಾನಾ ರೀತಿ ಪೂಜೆಗಳನ್ನು ಮಾಡಿಕೊಡ್ತಿರ್ತೀವಿ. ಇಂಥ ಯಾವುದಾದ್ರೂ ಒಂದು ಪೂಜೆಗಳಿಗೆ ಮೇಷರಾಶಿಯರು ಭಾಗವಹಿಸಬೇಕು. ಅದರಲ್ಲಿ ಅಕಸ್ಮಾತ್ ಇಲ್ಲ ಅಂದರೆ ಏನಾದರೂ ಒಂದು ಪೂಜೆಗಳನ್ನು ಮಾಡಿಸ್ಕೊಂಡಾಗ ನಿಮಗೆ ಅನುಕೂಲಕರವಾದಂಥ ದಿನಗಳು ಮೇಷರಾಶಿಯವರಿಗೆ ಸಿಗುತ್ತೆ. ಮೇಷರಾಶಿಯವರಿಗೆ ಒಂದಲ್ಲ ಎರಡಲ್ಲ ಸುಮಾರು ಗ್ರಹಗಳ ದೋಷಗಳಿಂದ ಕೂಡಿರುವಂಥದ್ದು, ಎಚ್ಚರಿಕೆಯನ್ನು ವಹಿಸಿ. ರಾಶ್ಯಾಧಿಪತಿ ನಿಮಗೆ ಬರುವಂಥದ್ದು ಕುಜಗ್ರಹ ಆಗಿರ್ತಾರೆ. ಕುಜನ ಅಧಿಪತಿಯಾದಂಥನು ಸುಬ್ರಹ್ಮಣ್ಯ ಸ್ವಾಮಿ ಇರ್ತಾರೆ. ಪ್ರತಿ ಮಂಗಳವಾರ ಮಂಗಳವಾರ ಸ್ವಲ್ಪ ಒಂದು ಕಾಲು ಲೀಟ್ರು ದೀಪದ ಎಣ್ಣೆ, ಸ್ವಲ್ಪ ತೊಗರಿಬೇಳೆಯನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ದಾನವನ್ನು ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆಯನ್ನು, ಒಂದು ಪೂಜೆಯನ್ನು ಅಥವಾ ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಅನುಕೂಲಕರವಾದಂಥ ದಿನಗಳು ಸ್ವಲ್ಪ ನಿಮಗೆ ಸಿಗುತ್ತೆ ಅಂತ ಮೇಷರಾಶಿಯವರಿಗೆ ಹೇಳ್ಬೋದು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಜುಲೈ ತಿಂಗಳು ಮೊದಲು ಏನು ನಡೀತಾ ಇತ್ತು ಅದಕ್ಕಿಂತಲೂ ಸಹ ಲಾಭದಾಯಕವಾಗಿ ನಿಮಗೆ ನಡೆಯುತ್ತೆ. ಯಾಕೆಂದರೆ ಜುಲೈ ಇಪ್ಪತ್ತೊಂಬತ್ತನೇ ತಾ ಜೂಲಿ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ವೃಷಭ ರಾಶಿಯ ಸ್ವಕ್ಷೇತ್ರ ಅಧಿಪತಿಯಾದಂಥವನು ಶುಕ್ರಗ್ರಹ ಜನ್ಮಕ್ಕೆ ಬರ್ತಾರೆ. ಈ ವೃಷಭ ರಾಶಿಯ ಅಧಿಪತಿ ಯಾರು ಅಂದರೆ ಶುಕ್ರಗ್ರಹ. ಶುಕ್ರನೇ ನಮಗೆ ಶುಭ ಸ್ಥಾನಕ್ಕೆ ಬಂದಾಗ ಮಿಕ್ಕಿದ್ದೆಲ್ಲವೂ ಸಹ ಯೋಗ ಬಲದಿಂದ ಕೂಡಿರುವಂತಹ ದಿನಗಳಿಂದ ಕೂಡಿದಂತಹ ವೃಷಭ ರಾಶಿಯವರಿಗೆ ಶನಿಯ ಭಾಗ್ಯಸ್ಥಾನ, ಸ್ವಕ್ಷೇತ್ರದಲ್ಲಿ ಬಂದಂತಹ ಶುಕ್ರನ ಯೋಗಸ್ಥಾನ, ಜೊತೆಯಲ್ಲಿರುವಂತಹ ಮಿಕ್ಕಿದ ಗ್ರಹಗಳ ಎಲ್ಲವೂ ಫಲಾಫಲಗಳು ಬಹಳ ಶುಭವಾಗಿರುವುದರಿಂದ ವೃಷಭ ರಾಶಿಯವರೆಗೆ ಹಣಕಾಸಿನ ಉತ್ತಮವಾದಂತಹ ಅನುಕೂಲಕರ ನಿಮಗಾಗತ್ತೆ.
ಮದುವೆ ಮುಂಜಿಗಳಾಗುವಂಥ ಶುಭ ಸೂಚನೆಗಳು ನಿಮಗೆ ತುಂಬ ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಯಾವುದೇ ವ್ಯವಹಾರಗಳಿಗೆ ಹೋದರೂ ಸಹ ಉತ್ತಮವಾದಂತಹ ವ್ಯವಹಾರಿಕವಾದಂಥ ವಾತಾವರಣಗಳು ನಿಮಗೆ ಸೃಷ್ಟಿಯಾಗುತ್ತೆ. ಬಿಸ್ನೆಸ್ ಮಾಡುವಂಥ ವ್ಯಕ್ತಿಗಳಿಗೆ ಅತ್ಯಂತ ಅತ್ಯಂತ ಲಾಭದಾಯಕವಾದಂತಹ ದಿನಗಳಾಗಿ ನಿಮಗೆ ಕೂಡಿರುತ್ತೆ. ಜೊತೆಯಲ್ಲಿ ನಿಮಗೆ ಸಹಕಾರ ಸಹಯೋಗದ ದಿನಗಳು ಚೆನ್ನಾಗಿರುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲ್ ಅಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ಬಡ್ತಿಯ ವಾತಾವರಣ, ಉತ್ತಮವಾದಂತಹ ಪ್ರಶಂಸೆಯ ವಾತಾವರಣ ಮತ್ತು ಪ್ರಮೋಷನ್ ಸಿಗುವಂತಹ ವಾತಾವರಣ, ಹಣಕಾಸಿನ ಅನುಕೂಲಕರವಾದಂಥ ವಾತಾವರಣಗಳಂತೂ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಮನೆ ಕಟ್ತೀರಿ ಅಥವಾ ಯಾವುದಾದ್ರೂ ಬಿಸ್ನೆಸ್ಗೆ ಏನಾದರೂ ನಾವು ಪ್ಲಾನ್ ಮಾಡ್ಕೊಳ್ತಿರ್ತೀವಿ ಅಂತಂದರೆ ನಿಮಗೆ ಅತ್ಯಂತ ಅತ್ಯಂತ ಯಾವುದೇ ಕಷ್ಟಕರವಾದಂಥ ವಾತಾವರಣಗಳಿಲ್ಲ ಇಲ್ಲದ ರೀತಿಯಲ್ಲಿ ನಿಮಗೆ ಲೋನ್ಗಳಾಗುವಂತಹ ವಾತಾವರಣಗಳು ಸಿಗುತ್ತೆ. ನಿಮಗೆ ಮನೆ ಕಟ್ಟುವಂಥ ಶುಭಯೋಗ, ಮದುವೆ ಮುಂಜಿಗಳಲ್ಲಿ ಅತ್ಯಂತ ಅತ್ಯಂತ ಅನುಕೂಲಕರವಾದಂತಹ ಶುಭ ದಿನಗಳು. ವೃಷಭ ರಾಶಿಯವರಿಗೆ ಹೇಳಬೇಕು ಅಂತ ಅಂದರೆ ಅತ್ಯಂತ ಅತ್ಯಂತ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳು ತುಂಬ ಚೆನ್ನಾಗಿರುವಂಥದ್ದು. ಯಾವುದಾದ್ರೂ ಪೂಜೆ ಪುನಸ್ಕಾರಾದಿಗಳನ್ನೇನಾದರೂ ಮಾಡಬೇಕಾ ಗುರುಗಳೇ ಅಂತ ಖಂಡಿತವಾಗಿ ಅಂಥ ಯಾವುದೇ ವಿಚಾರಗಳು ನಿಮಗೆ ಇಲ್ಲಿ ಬರೋದಿಲ್ಲ. ವೃಷಭ ರಾಶಿಯವರಿಗೆ ಅತ್ಯಂತ ಯೋಗ ಬಲ ಕೂಡಿರುವ ದಿನಗಳಿರೋದ್ರಿಂದ, ನಿಮಗೆ ರಾಶ್ಯಾಧಿಪತಿನೇ ಶುಕ್ರ ಇರೋದ್ರಿಂದ, ಶುಕ್ರನೇ ಅತ್ಯಂತ ಉಚ್ಚ ಸ್ಥಾನದಲ್ಲಿ, ಅತ್ಯಂತ ಲಾಭ ಸ್ಥಾನದಲ್ಲಿ ನಿಮಗೆ ಶುಕ್ರ ಗ್ರಹ ಇರೋದ್ರಿಂದ ಮಿಕ್ಕಿದ ಎಲ್ಲ ಗ್ರಹಗಳು ಸಹ ನಾನು ಹೇಳುವಂಥದ್ದು ವಿಶೇಷವಾಗಿ ನಾವೊಂದು ನೋಡಬೇಕು ಅಂತಂದರೆ ಶನಿಬಲ ಚೆನ್ನಾಗಿದೆಯಾ, ಗುರುಬಲ ಚೆನ್ನಾಗಿದೆಯಾ, ಶುಕ್ರನ ಯೋಗ ಚೆನ್ನಾಗಿದೆಯಾ, ಇದೆಲ್ಲವೂ ನೋಡ್ತಾ ಇರ್ತೀವಿ. ಎಲ್ಲ ಯೋಗ ಫಲಗಳಿಂದ ಕೂಡಿರುವಂತಹ ವೃಷಭ ರಾಶಿ ಅತ್ಯಂತ ಲಾಭದಾಯಕ. ಆದ್ದರಿಂದ ನಿಮ್ಮ ರಾಶ್ಯಾಧಿಪತಿಯಾದಂಥವನ ಶುಕ್ರ ಗ್ರಹ ಈ ಸಂದರ್ಭಗಳಲ್ಲಿ, ಅದರಲ್ಲೂ ಸಹ ಜುಲೈ ತಿಂಗಳು ಆಷಾಢ ಮಾಸ ಮಹಾಲಕ್ಷ್ಮಿ ಉಪಾಸನೆ ಅಥವಾ ಮಹಾವಿಷ್ಣುವಿನ ಉಪಾಸನೆ ಇದನ್ನು ಮಾಡಿ ನಿಮಗೆ ಉತ್ತಮವಾದಂಥ ನೀವೇನು ಅಂದ್ಕೊಂಡಿರ್ತೀರಿ, ಏನು ಮಾಡಬೇಕು ಅಂತ ಆಲೋಚನೆಗಳನ್ನ ಮಾಡ್ಕೊಂಡಿರ್ತೀರಿ, ಇಂಥದ್ದೇನಾದರೂ ಮಾಡಬೇಕು ಅಂತ ಒಂದು ಈ ರೀತಿಯಾದಂತಹ ಪ್ಲಾನ್ಗಳನ್ನು ಮಾಡ್ಕೊಂಡಿರ್ತೀರಿ, ಇದೆಲ್ಲವೂ ಸಹ ನಿಮಗೆ ಅನುಕೂಲಕರವಾಗಿ ಅತ್ಯಂತ ಸುಲಲಿತವಾಗಿ ನಿಮಗೆ ಆಗುವಂತಹ ಯೋಗ ಫಲ ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಖಂಡಿತವಾಗಿ ಇರುತ್ತೆ. ಇದರಲ್ಲಿ ಮಿಥುನ ರಾಶಿಗೆ ನೋಡುವಂತಹ ಸಂದರ್ಭ. ಮಿಥುನ ರಾಶಿಯಲ್ಲಿ ನೋಡಿ, ಜೂನ್ ತಿಂಗಳು ಬಹಳ ಯೋಗ ಫಲದಿಂದ ಕೂಡಿದಂತಹ ಮಿಥುನ ರಾಶಿ ಜುಲೈ ತಿಂಗಳು ಬಂತು ಅಂದರೆ ಸ್ವಲ್ಪ ಡಲ್ ಆಗುತ್ತೆ. ಏನಕ್ಕೆ ಹೇಗೆ ಅಂತಂದರೆ ಸ್ವಕ್ಷೇತ್ರದಲ್ಲಿದ್ದಂತಹ ರಾಶ್ಯಾಧಿಪತಿ ಬುಧ ಬದಲಾವಣೆಗಳುಗೊಳ್ತಾರೆ. ರವಿನ ಜೊತೆಯಲ್ಲಿದ್ದಂಥವರು ಈಗ ಗುರು ಮಾತ್ರ ಸ್ಥಾನದಲ್ಲಿದ್ದಾರೆ. ಜೊತೆಯಲ್ಲಿ ಶುಕ್ರನ ದ್ವಾದಶ ಸ್ಥಾನ, ದ್ವ ಸ್ವಕ್ಷೇತ್ರದಲ್ಲಿದ್ದರೂ ಸಹ ದ್ವಾದಶ ಸ್ಥಾನವಾಗ್ತಾರೆ. ಇದರಲ್ಲಿ ಎಲ್ಲವೂ ನೋಡಿದಾಗ ಸ್ವಲ್ಪ ಹಣಕಾಸಿನ ಕೊರತೆ, ಹಣಕಾಸಿನ ಹಿನ್ನಡೆ, ಹಣಕಾಸಿನ ರೀತಿಯಲ್ಲಿ ಹಣಕಾಸಿನ ವಿಚಾರಕ್ಕೋಸ್ಕರವಾಗಿ ಸಣ್ಣ ಪುಟ್ಟ ಗೊಂದಲಗಳು, ಸ್ವಲ್ಪ ಹಣಕಾಸಿನ ಕೊರತೆ ಕಾಣುವಂತಹ ವಾತಾವರಣ ಮಿಥುನ ರಾಶಿಯವರಿಗಿರುತ್ತೆ. ಜೊತೆಯಲ್ಲಿ ಗುರುವು ಬಂದಾಗ, ಸ್ವಕ್ಷೇತ್ರದಲ್ಲಿ ಗುರುವಿದ್ದಾಗ ಮಿಥುನ್ ರಾಶಿಯವರಿಗೆ ತಂದೆ ಮಕ್ಕಳಲ್ಲಿ ಸ್ವಲ್ಪ ಕಲಹಗಳಾಗುವಂಥದ್ದು, ತಂದೆ ಮಕ್ಕಳಲ್ಲಿ ಭಿನ್ನ ಅಭಿಪ್ರಾಯಗಳು ಸೃಷ್ಟಿಯಾಗುವಂಥದ್ದು, ಅವರ ಮಾತುಗಳಲ್ಲಿ ಗೊಂದಲ ದ್ವಂದ್ವಗಳನ್ನು ಸೃಷ್ಟಿ ಮಾಡುವಂತಹ ವಾತಾವರಣ ಮಿಥುನ್ ರಾಶಿಯವರಿಗಿರುತ್ತೆ. ಅದರ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗ್ತದೆ. ಅದನ್ನು ಬಿಟ್ಟರೆ ವ್ಯವಹಾರಗಳಲ್ಲಿ ಅನುಕೂಲಕರವಾದಂಥ ವಾತಾವರಣ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಬಹುದು. ಕೆಲಸದಲ್ಲಿ ಪ್ರಗತಿಗೋಸ್ಕರವಾಗಿ ನೀವು ಒಂದು ರೀತಿಯಾದಂತಹ ಕಾಯಿಕೆಯ ಕಾಯುವಂತಹ ವಾತಾವರಣಗಳಿರುತ್ತೆ. ಆದರೆ ಹೊಸ ಕೆಲಸಗಳನ್ನು ಆರಂಭ ಮಾಡಲಿಕ್ಕೆ ಯಾವುದೇ ತೊಂದರೆ ತಾಪತ್ರಗಳು ಇರೋದಿಲ್ಲ. ಶುಭ ಕಾರ್ಯಗಳಲ್ಲಿ ಅನುಕೂಲವಾಗುತ್ತೆ. ಮದುವೆ ಮುಂಜೆಗಳಲ್ಲಿ ಪ್ರಗತಿಯನ್ನು ಕಾಣುತ್ತೆ. ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣಗಳಿರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂಥ ವಾತಾವರಣಗಳಿರುತ್ತೆ. ಯಾರಾದರೂ ಕಲಾವಿದರು, ರಾಜಕೀಯ ವ್ಯಕ್ತಿಗಳಿದ್ದರೆ ಈ ಮಿಥುನ್ ರಾಶಿಯವರಿಗೆ ಒಂದು ರೀತಿಯಾದಂತಹ ಅನುಕೂಲಕರವಾದಂತಹ ವಾತಾವರಣಗಳು ನಿಮಗೆ ಸೃಷ್ಟಿಯಾಗುತ್ತೆ. ಜೊತೆಯಲ್ಲಿ ನಿಮಗೆ ರಾಶ್ಯಾಧಿಪತಿಯಾದಂಥವನು ಬುಧಗ್ರಹ ಆಗಿರ್ತಾರೆ. ಈಗ ಸ್ವಕ್ಷೇತ್ರದಲ್ಲಿರುವಂಥವನು ಗುರುಗ್ರಹ ಆಗಿರ್ತಾರೆ. ಗುರುವಿನ ಯೋಗ ಫಲ ಕೂಡಿರುತ್ತೆ. ಮಗನ ಮನೆಯಲ್ಲಿ ಗುರುವಿದ್ದಾಗ ಯೋಗ ಫಲಗಳಿಂದ ಕೂಡಿರುವಂತಹ ವಾತಾವರಣಗಳಿರುತ್ತೆ. ಮತ್ತು ನಿಮಗೆ ದಶಮ ಸ್ಥಾನದಲ್ಲಿ ಶನಿಗ್ರಹ, ದಶಯೋಗ ದಶಯೋಗದಿಂದ ಕೂಡಿರುವಂಥವನು ಶನಿಗ್ರಹ ಆಗಿರ್ತಾರೆ. ಆದ್ದರಿಂದ ಆ ಯೋಗ ನಿಮಗೆ ಅನುಕೂಲಕರವಾದಂಥ, ಅಂದರೆ ಸೋಂಬೇರಿತನವನ್ನೆಲ್ಲವೂ ಬಿಟ್ಟು ಏನಾದರೂ ಸಾಧನೆ ಮಾಡಬೇಕು ಅಂತ ಉತ್ಸಾಹದಲ್ಲಿ ಉಲ್ಲಾಸದಲ್ಲಿ ಇರ್ತೀರಿ ನೀವು. ಅತ್ಯಂತ ಒಂದು ರೀತಿಯಾದಂತಹ ಪ್ಲಾನ್ಗಳನ್ನು ಮಾಡ್ಕೊಂಡಿರ್ತೀರಿ. ಈ ರೀತಿ ಮಾಡ್ಕೊಳ್ಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ಕೊಂಡಿರ್ತೀರಿ. ಆ ಆಲೋಚನೆಗಳೆಲ್ಲವೂ ಸಹ ಪ್ರಗತಿಗೆ ಕಾಣುವಂಥದ್ದು, ಆಲೋಚನೆಗಳೆಲ್ಲವೂ ಸಕ್ಸಸ್ ಆಗುವಂಥ ವಾತಾವರಣಗಳು ಮಿಥುನ್ ರಾಶಿಯವರಿಗೆ ಇರುತ್ತೆ. ಮಿಥುನ್ ರಾಶಿಯವರಲ್ಲಿ ನೆಗೆಟಿವ್ ಎಷ್ಟಿರುತ್ತೋ ಪಾಸಿಟಿವ್ ಅಷ್ಟೇ ಇರುತ್ತೆ. ಎಷ್ಟು ತೊಂದರೆಗಳಿರುತ್ತೋ ಅಷ್ಟೇ ಲಾಭವೂ ಇರುತ್ತೆ. ಅದರಿಂದ ಮಿಶ್ರ ಫಲಗಳಿಂದ ಕೂಡಿರುವಂತಹ ಮಾಸವಾಗಿ ಜುಲೈ ತಿಂಗಳು ಮಿಥುನ್ ರಾಶಿಯವರಿಗೆ ಇರುತ್ತೆ. ಮಿಥುನ್ ರಾಶಿ ಅಧಿಪತಿಯಾದಂಥವನು ಬುಧಗ್ರಹ ಆಗಿರ್ತಾರೆ. ಬುಧಗ್ರಹ ಅಧಿಪತಿಯಾದಾಗ ಈ ರಾಶಿಯವರು ಸ್ವಲ್ಪ ವಿಷ್ಣುವಿನ ಉಪಾಸನೆ, ಸತ್ಯನಾರಾಯಣ ಪೂಜೆ, ಮಹಾಲಕ್ಷ್ಮಿ ಉಪಾಸನೆ ಇಂಥದನ್ನು ಮಾಡಬೇಕಾಗ್ತದೆ. ಇದನ್ನು ಮಾಡಿದಾಗ ಮಿಥುನ್ ರಾಶಿಯವರೆಗೂ ಸಹ ಅನುಕೂಲವಾದಂಥ ವಾತಾವರಣಗಳು ಖಂಡಿತವಾಗಿ ಈ ಜುಲೈ ತಿಂಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು.